ಸಿದ್ದಾಪುರ ಹಿರೇಮಠದ ಪರಮಪೂಜ್ಯ ಶ್ರೀ ವೀರಪ್ಪಯ್ಯ ತಾತನವರ ಚಿಂತಾಮೃತ ಎರಡನೇ ಆವೃತ್ತಿ ಲೋಕಾರ್ಪಣೆ ಹಾಗೂ ಲಿಂಗೈಕ್ಯ ಪೂಜ್ಯ ವೇದಮೂರ್ತಿ ಪಾಲಾಕ್ಷಯ್ಯ ತಾತನವರ ಸಂಸ್ಮರಣೆ ಕಾರ್ಯಕ್ರಮವು ಜುಲೈ 5ರ ಶನಿವಾರರಂದು ಗಂಗಾವತಿ ನಗರದ ಶ್ರೀ ಸುಷಮೇಂದ್ರ ಗುರುಕುಲ ಭವನದಲ್ಲಿ ಅದ್ದೂರಿಯಾಗಿ ಈ ಒಂದು ಕಾರ್ಯಕ್ರಮ ನಡೆಯಲಿದ್ದು, ಆಸಕ್ತ ಗಂಗಾವತಿ ತಾಲೂಕಿನಾದ್ಯಂತ ಜಿಲ್ಲೆಯ ಹಿರಿಯ ಸಾಹಿತಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಹಿರಿಯ ಸಾಹಿತಿಗಳು ಗಂಗಾವತಿ ನಗರದ ಶ್ರೀ ಕನಿಕಾ ಪರಮೇಶ್ವರ ಭವನದಲ್ಲಿ ತಮ್ಮ ಸುದ್ದಿಗೋಷ್ಠಿಯನ್ನು ಕರೆಯಲಾಯಿತು.
ಪ್ರಾಸ್ತಾವಿಕವಾಗಿ ಅದರ ರೂಪುರೇಷೆಗಳನ್ನು ಹೇಳಲಿಕ್ಕೆ ರಾಮಕೃಷ್ಣ ಹಾಗೂ ಈ ವೇದಿಕೆ ಆಸೀನರಾಗಿರ್ತಕ್ಕಂಥ ಹಿರಿಯ ಸಾಹಿತಿಗಳು, ಮೆಟ್ರಿಯವರು ರಾಮಕೃಷ್ಣ ಮಹಾಜನವರು ಮತ್ತು ನಾರಾಯಣ ಇದು ಏನು ಕಾರ್ಯಕ್ರಮ ಅಂತ ಹೇಳಿದರೆ, ಈ ಹಿಂದೆ 2019ರಲ್ಲಿ ಒಂದು ವೀರಪ್ಪಯ್ಯ ತಾತನವರ ಚಿಂತಾಮೃತ ಒಂದು ಪುಸ್ತಕ ನಾವು ಅಲ್ಲಿ ಪ್ರಕಟ ಮಾಡಿದ್ವಿ. ನಾನೇ ಬರೆದಿದ್ದೆ. ಇದನ್ನು ಮಾನ್ಯ ನಾಗಲಿಂಗನಗೌಡ ಎಸ್ ಪಾಟೀಲ್ ಜಡ್ಜ್ ಸಾಹೇಬರು ಪ್ರಕಟ ಮಾಡಿದ್ರು. ಅವಾಗ
ಅಶೋಕ್ ಅಶೋಕ್ ಪಾಟೀಲ್.
ಅವ್ರ ಜೊತೆ ಅಶೋಕ್ ಪಾಟೀಲ್ ಅಂತಿದ್ದರು, ವೀರನಗೌಡ ಅವರ ಪುತ್ರರು ಅವರು ಮತ್ತು ನಾಗಲಿಂಗನಗೌಡ ಪಾಟೀಲರು. ಇದನ್ನು ಪ್ರಕಟ ಮಾಡಿದ ಉದ್ದೇಶ ಒಂದು ಪುರಾಣ ಆಗಬೇಕು ಅಂತೇಳಿ ಲಿಂಗೈಕ್ಯ ಪಾಲಾಕ್ಷ ತಾತನವರು ಬಂದು ನನಗೆ ಹೇಳಿದಾಗ, ಮೆಟ್ರಿ ಶರಣಪ್ಪ ಅವ್ರ ಹತ್ರ ಹೋದಾಗ, ಇದು ಮೊದಲು 82ರಲ್ಲಿ ಒಂದು ಸಣ್ಣ ಚರಿತ್ರೆ ಮಾಡಿದ್ದೀವಿ, ಅದು ಆಗೋದಿಲ್ಲ, ಕ್ಷೇತ್ರ ಕಾರ್ಯ ಮಾಡಿ ಮತ್ತೊಮ್ಮೆ ಮಾಡಿ ಅಂತ ಹೇಳಿದರು. ಹಾಗಾಗಿ ಮತ್ತೊಮ್ಮೆ ಕ್ಷೇತ್ರ ಕಾರ್ಯ ಮಾಡಿ ಇದು ಶ್ರೀ ಸಿದ್ದಾಪುರದ ವೀರಪ್ಪಯ್ಯ ತಾತನವರ ಚರಿತಾಮೃತ ಅನ್ನೋ ಪುಸ್ತಕವನ್ನು ತಂದ್ವಿ. ಅದನ್ನು ಮೆಟ್ರಿಯವರಿಗೂ ಕೊಡೋದಕ್ಕಾಗಿ ಅವರು ಕೂಡ ಈ ಸಿದ್ದಾಪುರದ ಸಿದ್ಧಿಪುರುಷ ಅನ್ನೋ ಪುರಾಣವನ್ನು ಭಾಮಿನಿ ಷಟ್ಪದಿಯಲ್ಲಿ ಬರೆದರು. ಇಷ್ಟು ಸಾಲದೆಂಬಂತೆ ಇದು ಒಂದು CD ತರಬೇಕು ಅಂತ ತಿಳ್ಕೊಂಡು ನಾವು ಕೇಳಿದಾಗ ಇದು ಧ್ವನಿ ಸುರುಳಿ ಕೂಡ ಆ ಕಾಲದಲ್ಲಿ ಹೊರಬಂತು. ಮಾನ್ಯ ಅಶೋಕ್ ಪಾಟೀಲರು ಮತ್ತು NS Patil judge ಸಾಹೇಬರು ಮತ್ತು ತಿಮ್ಮನಗೌಡ ಅಂತಿದ್ದಾರೆ ಈಗ ಇದಕ್ಕೆ ಸ್ವಲ್ಪ ಗ್ರಂಥದ ದಾಸೋಹಿಗಳು ತಿಮ್ಮನಗೌಡ, ದೊಡ್ಡನಗೌಡ ಇವರೊಂದು ಬಾಗಿಲು ಸಿದ್ದಾಪುರ, ಅವರೆಲ್ಲರೂ ಈ ಕಾರ್ಯಕ್ಕೆ ಸೇವಾಭಾಗಿಗಳಾಗಿದ್ದಾರೆ. ಈಗ ಈ ಕಾರ್ಯಕ್ರಮ ದಿನಾಂಕ 5/7/2025 ಶನಿವಾರ ಇಲ್ಲೇ ಮಾನ್ಯ ಮಾಜಿ ಸಂಸದರಾದ HG Ramulu ಅವರ ಮನೆಯ ಮುಂದಿರ್ತಕ್ಕಂಥ ಏನು ಮಂತ್ರಾಲಯ ಸುಷಮೇಂದ್ರ ಗುರುಕುಲ ಭವನದಲ್ಲಿ 10:30ಗೆ ಈ ಕಾರ್ಯಕ್ರಮ ವಿಧಿವತ್ತಾಗಿ ಪ್ರಾರಂಭ ಆಗ್ತದೆ. ಈ ದಿವ್ಯ ಸಾನ್ನಿಧ್ಯವನ್ನು ಉತ್ತಂಗಿ ಜಗದ್ಗುರುಗಳು ಶ್ರೀಮನ್ ನಿರಂಜನ ಜಗದ್ಗುರು ಸೋಮಶಂಕರ ಮಹಾಸ್ವಾಮಿಗಳು ವಹಿಸಿಕೊಳ್ಳುತ್ತಾರೆ. ನೇತೃತ್ವವನ್ನು ಪರಮ ಪೂಜ್ಯ ಡಾಕ್ಟರ್ ಮಹೇಶ್ವರ ಮಹಾಸ್ವಾಮಿಗಳು ಪುಣ್ಯಕ್ಷೇತ್ರ ನಂದಿಪುರ ಯಥಾವತ್ ಉಪಸ್ಥಿತಿ ಸಿದ್ದಾಪುರ ಹಿರೇಮಠದ ಶಿವಕುಮಾರ ಮಹಾಸ್ವಾಮಿಗಳು ಇರ್ತಾರೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಪುಸ್ತಕ ಬಿಡುಗಡೆಗಾಗಿ ಮಾನ್ಯ ರುದ್ರೇಶ್ SN ಕುಲ ಸಚಿವರು ಶ್ರೀಕೃಷ್ಣದೇವರಾಯ ವಿಶ್ವವಿದ್ಯಾಲಯ ಬಳ್ಳಾರಿ ಅವರು ಕೂಡ ಆಗಮಿಸ್ತಾರೆ. ಮತ್ತು ಇದನ್ನು ನಾನು ಬರೆದಿರ್ತಕ್ಕಂಥ ಸುಮಾರು 575 ಕೃತಿಗಳ ಪ್ರಕಟಿತ ಪುಸ್ತಕಗಳ ಪ್ರದರ್ಶನವನ್ನು ಈ ಏನು ಗ್ರಂಥ ದಾಸೋಹಿಗಳು, ಕಾರ್ಯಕ್ರಮದ ದಾಸೋಹಿಗಳಾಗಿರ್ತಕ್ಕಂಥ ಸನ್ಮಾನ್ಯ NS Patil judge ಸಾಹೇಬರು ಅನಾವರಣಗೊಳಿಸ್ತಾರೆ. ಅವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ಕೋಗುಳಿ ಕೊಟ್ರೇಶ್ ಅವರ ಒಂದು ಹಾಸ್ಯ ಕಾರ್ಯಕ್ರಮ ಇದೆ, ಸಂಗೀತ ಕಾರ್ಯಕ್ರಮ ಇದೆ, ಮತ್ತು ಆಗಮಿಸಿರ್ತಕ್ಕಂಥ ಪೂಜ್ಯರಿಂದ ಆಶೀರ್ವಚನ ಹಾಗೂ ಕೊನೆಯದಲ್ಲಿ
The time is 11 o'clock a.m.
ಊಟದ ವ್ಯವಸ್ಥೆಯನ್ನು ಕೂಡ ಮಾನ್ಯ ಜಡ್ಜ್ ಸಾಹೇಬರು ಮಾಡಿದ್ದಾರೆ. ಸುತ್ತಮುತ್ತಲ ಆಹ್ವಾನಿತರು ಅಂದರೆ ವೀರಪ್ಪಯ್ಯ ತಾತನವರಿಗೆ ಗಂಗಾವತಿ, ಹಿರೇಜಂತಕಲ್ಲು, ಶಿಂಗನಾಳ್, ಗುಂಡೂರು, ಸಿದ್ದಾಪುರ್, ಹುಳಿಕೆಯಾಳ್, ದಾಸನಾಳ್ ಹೀಗೆ ಸುತ್ತಮುತ್ತ ಅನೇಕ ಭಕ್ತ ಕೋಟಿ ಇದೆ. ಬಹುತೇಕ ಅವರು ಇಂದಿಗೆ ಐಕ್ಯವಾಗಿ 47 ವರ್ಷಗಳಾಯಿತು. 47 ವರ್ಷಗಳಿಂದಲೂ ಕೂಡ ಗದ್ದಿಗೆ ಜಾಗೃತವಾಗಿದೆ, ಭಕ್ತರ ಇಷ್ಟಾರ್ಥಗಳನ್ನು ಕಲ್ಪಿಸ್ತದೆ. ಒಟ್ಟಾರೆ ಒಬ್ಬ ಕಾಯಕ ಯೋಗಿ ಅಂದರೆ ಇವತ್ತು ಸ್ವಾಮಿಗಳು ನನಗೆ ಎಷ್ಟು ದಕ್ಷಿಣ ಇಟ್ಟಿದ್ದಾರೆ ಅನ್ನೋದ್ರ ಕಡೆ ಇರ್ತದೆ ವಿನ ದಕ್ಷಿಣಕ್ಕೆ ಮುಖ ಮಾಡಲಿಲ್ಲ, ಉತ್ತರಕ್ಕೆ ಮುಖ ಮಾಡಿರಿ ಅಂತ ಹೇಳಿ ಭಕ್ತರು ಉದ್ಧಾರ ಮಾಡಿರ್ತಕ್ಕಂಥ ಪೂಜ್ಯ ವೀರಪ್ಪಯ್ಯ ತಾತನವರು. ತದನಂತರ ಇತ್ತೀಚೆಗೆ ತಾನೇ ಅವರು ಸುಪುತ್ರರು ಪಾಲಕ್ಷಯ್ಯ ತಾತ ಹಿರೇಮಠ ಸಿದ್ದಾಪುರ ಅವರು ಲಿಂಗೈಕ್ಯರಾದರು. ಅವರ ಸಂಸ್ಮರಣೆ ಮತ್ತು ಈ ಪುಸ್ತಕ ಬಿಡುಗಡೆ ಕಾರ್ಯಕ್ರಮಗಳನ್ನು ಅದೇ ಗುರುಕುಲದಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಎಲ್ಲ ಭಕ್ತಾದಿಗಳು ಈ ಒಂದು ಪ್ರಕಟಣೆಯನ್ನು, ನಮ್ಮ ವಿನಂತಿಯನ್ನು ಇದು ಮಾಡಿ ನಮಗೆ ಸಹಕರಿಸ್ತಾರೆ ಮತ್ತು ಕಾರ್ಯಕ್ರಮಕ್ಕೆ ಶೋಭೆ ತರ್ತಾರೆ ಅಂತ ಹೇಳಿ.
HRG ಮನೆಯಲ್ಲಿರ್ತಕ್ಕಂತಹ ಸುಶ್ಮಿತ್ರ ಗುರುಕುಲ ಭವನದಲ್ಲಿ ಸಿದ್ದಾಪುರದ ಹಿರೇಮಠದ ಪರಮ ಪೂಜ್ಯ ಶ್ರೀ ವೀರಪ್ಪಯ್ಯ ತಾತನವರ ಚರಿತಾಮೃತದ ಎರಡನೇ ಆವೃತ್ತಿ ಲೋಕಾರ್ಪಣೆ ಆಗ್ತಾ ಇದೆ. ಮೊದಲನೇ ಆವೃತ್ತಿ ಆಲ್ರೆಡಿ IMA ಹಾಲ್ನಲ್ಲಿ ಗಂಗಾವತಿಯಲ್ಲಿ ಅದ್ಧೂರಿಯಾಗಿ ನಾವು ಬಿಡುಗಡೆ ಮಾಡಿದ್ವಿ. ಭಾಳ ಅದ್ಧೂರಿ ಕಾರ್ಯಕ್ರಮ ಆಗಿತ್ತು. ಅಂದು ಸಂಗೀತ ಕಾರ್ಯಕ್ರಮದ ಜೊತೆಗೆ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದ ಜೊತೆಗೆ ಒಳ್ಳೊಳ್ಳೆ ಉಪನ್ಯಾಸಗಳು ಇದ್ವು. ಅದೇ ರೀತಿ ಅವೆಲ್ಲ ಪುಸ್ತಕ ಮುಗಿದು ಎರಡನೇ ಆವೃತ್ತಿ ಪ್ರಕಟಣೆ ಆಗ್ತಿದೆ ಅಂದರೆ ತಾತನವರ ಒಂದು ಕೃಪೆ ಅಷ್ಟಿದೆ, ತಾತನವರ ಜಾಗೃತ ಗದ್ದಿಗೆ ಅಷ್ಟಿದೆ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ಹಾಗಾಗಿ ಅಂತ ವೀರಪ್ಪಯ್ಯ ತಾತನವರ ಎರಡನೇ ಕೃತಿ ಲೋಕಾರ್ಪಣೆಯನ್ನು ನಮ್ಮ ಭಾಗದ ಖ್ಯಾತ ಸಾಹಿತಿಗಳಾದಂಥ ಎಸ್.ವಿ. ಪಾಟೀಲ್ ಅವರು ಅದನ್ನು ಬರೆದಿರ್ತಾರೆ ಆ ಕೃತಿಯನ್ನು. ಆ ಬಿಡುಗಡೆ ಕಾರ್ಯಕ್ರಮದ ಸಂಪೂರ್ಣ ಜವಾಬ್ದಾರಿಯನ್ನು ಜಡ್ಜ್ ಸಾಹೇಬ್ ವಹಿಸ್ಕೊಂಡಿದ್ದಾರೆ. ಅದೇ ರೀತಿ ಆ ಒಂದು ತಾತನವರ ಪುರಾಣವನ್ನು ನಮ್ಮ ಹಿರಿಯ ಸಾಹಿತಿಗಳು ಈ ಭಾಗದ ತತ್ವ ಪದಕಾರರಂದರೂ ತಪ್ಪಾಗಲಿಕ್ಕಿಲ್ಲ, ಶರಣಪ್ಪ ಮೆಟ್ರಿ ಅವರು ಭಾಮಿನಿ ಷಟ್ಪದಿಯಲ್ಲಿ ಬರೆದಿದ್ದಾರೆ. ಈಗ ಅದನ್ನು ನಾವು ಪುಸ್ತಕದಲ್ಲಿ ಓದ್ತಾ ಇದ್ವಿ, ಈಗ ನೋಡಿದ್ರೆ ಗೊತ್ತಾಗ್ತದೆ ಅಷ್ಟೊಂದು ವಿದ್ವತ್ತಿದೆ ಇವ್ರ ಹತ್ರ ಅಂತ.
ಹೇಳ
ಅದಕ್ಕೆಲ್ಲ ಸಹಕಾರ ನಮ್ಮ ರಾಮಮೂರ್ತಿ ನವಲಿಯವರು ಮತ್ತು ಹರಳಿ ನಾಗಭೂಷಣ್ ಅವರು ಇದಕ್ಕೆ ಸಹಕಾರ ನೀಡಿದ್ದಾರೆ.
ಕಸ್ಬಿಟ್ಟೆ. ಇಲ್ಲ ಇಲ್ಲ.
ನಮ್ಮ ಆಮಂತ್ರಣ ಬರೆದು ಇದು ಮತ್ತು ಬ್ಯಾನರ್ ಎಲ್ಲ ನಮ್ಮ ರಮೇಶ್ ಅವರು.
ಏ ಇಲ್ಲ, ಮಾಡ್ತಾನೆ
ಹೀಗಾಗಿ ಎಲ್ಲರ ಸಹಕಾರದಿಂದ ಒಂದು ಅದ್ಭುತ ಕಾರ್ಯಕ್ರಮವನ್ನು ಇನ್ನು 5ನೇ ತಾರೀಕು ಮಾಡೋಣ ಅಂತ ಎಲ್ಲರೂ ನಾವು ಅಂದ್ಕೊಂಡಿದ್ದೀವಿ.
ಹಾಲು ಕುಂತಿ ಇಲ್ಲ, ಹಾಲು ಕುಂತಿ ಹೋಗ್ತಾನೆ,
ಅದಕ್ಕೆಲ್ಲ ಗಂಗಾವತಿ ತಾಲೂಕಿನ ಎಲ್ಲ ಸದ್ಭಕ್ತರು ಆ ಕಾರ್ಯಕ್ರಮಕ್ಕೆ ಆಗಮಿಸಿ ನಮಗೆ ಸಹಕರಿಸಬೇಕಾಗಿ ಈ ವೇದಿಕೆ ಮುಖಾಂತರ ಕೇಳಿ.
ಅದು ಸರ್ವಕ್ಕಿಲ್ಲ ನೋಡಿ ನೋಡಿ.
ಮಾಜಿ ಸಂಸದರಾಗಿರ್ತಕ್ಕಂಥ ಎಚ್ ರಾಮುಲು ಅವರು ಉದ್ಘಾಟಕರಾಗಿ ಬರ್ತಾ ಇದ್ದಾರೆ. ಮತ್ತು ಈ ಒಂದು ಪುಸ್ತಕದ ಉಪನ್ಯಾಸ ಇದರ ಬಗ್ಗೆ ನಾಲ್ಕು ಮಾತನ್ನು ಹೇಳಲಿಕ್ಕೆ ಪಾಟೀಲರು ನನಗೆ ವಹಿಸಿದ್ದಾರೆ. ಈ ಪುಸ್ತಕದ ಬಗ್ಗೆ ನಾನು ಹೇಳ್ತಕ್ಕಂಥ ಒಂದು ವಿಚಾರಗಳನ್ನು ಆ ಒಂದು ಕಾರ್ಯಕ್ರಮದಲ್ಲಿ ಸಂಕ್ಷಿಪ್ತವಾಗಿ ಆ ಪುಸ್ತಕದ ಒಂದು ಯಾವ ರೀತಿ ಇದೆ ಶೈಲಿ ಮತ್ತು ತಾತನವರ ಪವಾಡಗಳ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಮತ್ತು ಈ ಕಾರ್ಯಕ್ರಮಕ್ಕೆ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಸದ್ಭಕ್ತರು ಈ ಒಂದು ಸುತ್ತ ತಾಲೂಕಿಗೆ ಇರ್ಬೋದು, ಆನಂತರ ಹೆಚ್ಚಾಗಿ ಈ ಗಂಗಾವತಿ ತಾಲೂಕಿನಲ್ಲಿ ತಾತ ಬಹಳ ಹೆಸರುವಾಸಿ. ಸಿಂಧನೂರು ತನಕ ಕೂಡ ಅವ್ರು ಹೋಗಿದ್ದಾರೆ, ಹಿರೇಜಂತಕಲ್ಗೂ ಬಂದಿದ್ದಾರೆ. ಮತ್ತು ಇಲ್ಲಿ ದಾಸನಾಳು, ಒಡ್ರಟ್ಟಿ ಎಲ್ಲ ಕಡೆಗೆ ಅವ್ರ ಭಕ್ತಾದಿಗಳಿದ್ದಾರೆ. ಅವರೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಾತನ ಒಂದು ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮೆಲ್ಲರಲ್ಲಿ ನಾನು ವಿನಂತಿಸಿ.
5ರಂದು ಸುಷ್ಮೀಂದ್ರ ಒಂದು ಭವನದಲ್ಲಿ, ಗಂಗಾ ತಟದಲ್ಲಿ ಈ ಒಂದು ಸಿದ್ದಾಪುರ ಹಿರೇಮಠದ ಪರಮ ಪೂಜ್ಯ ವೀರಪ್ಪಯ್ಯ ತಾತನವರ ಚಂದಾಮೃತ ಎರಡನೇ ಆವೃತ್ತಿ ಲೋಕಾರ್ಪಣೆ ಒಂದು ಕಾರ್ಯಕ್ರಮ ನಡೀತಾ ಇದೆ. ಇದರಲ್ಲಿ ಸಾಹಿತಿಗಳು, ಮಾಜಿ ಸಂಸದರಾದ ಎಚ್.ಜಿ. ರಾಮುಲು ಅವರು ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಈಗಾಗಲೇ ನಮ್ಮ ಎಸ್.ವಿ. ಪಾಟೀಲ್ ಗುಂಡೂರವರು ಸಮಗ್ರವಾಗಿ ಇದರ ಮಾಹಿತಿ ನೀಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಜಗದ್ಗುರು ಸೋಮಶಂಕರ ಮಹಾಸ್ವಾಮಿಗಳು ಉತ್ತಂಗಿ ಕೊಟ್ಟೂರು ಇವರು ಸಾನ್ನಿಧ್ಯ ವಹಿಸಲಿದ್ದು, ಡಾಕ್ಟರ್ ಮಹೇಶ್ವರ ಸ್ವಾಮಿಗಳು ಪುಣ್ಯಕ್ಷೇತ್ರ ನಂದಿಪುರ, ಆಮೇಲೆ ಶ್ರೀ ಶಿವಕುಮಾರ್ ಹಿರೇಮಠ ಸಿದ್ದಾಪುರ ಅವರು ಸಹಿತವಾಗಿ ಇದಕ್ಕೆ ಬರ್ತಾ ಇದ್ದಾರೆ. ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ಸಂಶೋಧಕರಾದ ಡಾಕ್ಟರ್ ಶರಣಬಸಪ್ಪ ಕೋಲ್ಕಾರ್ ಅವರು ಸಹಿತ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಈಗಾಗಲೇ ಎಸ್.ವಿ. ಪಾಟೀಲ್ ಗುಂಡೂರವರು ಈ ಒಂದು ಕೃತಿಯನ್ನು, ಆವೃತ್ತಿಯನ್ನು ಅವರೇ ಸ್ವತಃ ಬರೆದು ಲೋಕಾರ್ಪಣೆ ಮಾಡ್ತಿದ್ದಾರೆ. ಇದಕ್ಕೆ ಶಕ್ತಿಯಾಗಿ ನಮ್ಮ ತಾಲೂಕಿನ ಚಿಕ್ಕಡಂಕನಕಲ್ ಗ್ರಾಮದವರಾದ ಎನ್.ಎಸ್. ಪಾಟೀಲ್, ಕರ್ನಾಟಕ ಭೂ ಕಬಳಿಕೆ ನಿಷೇಧ ವಿಶೇಷ ನ್ಯಾಯಾಲಯದ ಇತ್ತೀಚೆಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಕಳೆದ 2 ದಿನಗಳಿಂದ. ಅವರು ಈ ಒಂದು ಕಾರ್ಯಕ್ರಮ ಮತ್ತು ಈ ಒಂದು ಕೃತಿಗೆ ಅವರು ಶಕ್ತಿಯಾಗಿ ನಿಂತಿದ್ದಾರೆ. ಅವರು ಈ ಒಂದು ಸಮಾರಂಭಕ್ಕೆ ಆಗಮಿಸಿ ಅದರ ಒಂದು ನೇತೃತ್ವವನ್ನು ವಹಿಸಲಿದ್ದಾರೆ. ಅದಲ್ಲದೆ ನಮ್ಮ ಹಿರಿಯ ಹಾಸ್ಯ ಕಾರ್ಯಕ್ರಮ ಅಂದರೆ ಹಾಸ್ಯ ಕಲಾವಿದರಾದ ಕೂವಳಿ ಕೊಟ್ರೇಶ್ ಕೂಡ್ಲಿ ಅವರು ಸಹಿತವಾಗಿ ಬರ್ತಾ ಇದ್ದಾರೆ. ಈ ಒಂದು ಉತ್ತಮ ಮತ್ತು ಬಹಳ ವಿಶೇಷವಾಗಿ ಒಂದು ಕಾರ್ಯಕ್ರಮ ನಡೆಯುವುದರಿಂದ ನಗರದ ಕವಿಗಳು, ಸಾಹಿತಿಗಳು, ಮಾಧ್ಯಮದವರು, ಪ್ರತಿನಿಧಿಗಳು ಎಲ್ಲರೂ ಒಂದು ಈ ಒಂದು ಸಮಾರಂಭಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ತೀನಿ.
ಪ್ರೆಸ್ ಮೀಟ್ ಮಾಡ್ತೀನಿ.
ಜ್ಯೋತಿಯಾದಂಥ ಹಿರೇಮಠದ ವೀರಯ್ಯ ತಾತನವರ ಒಂದು ಕೃತಿ ಆದಮೇಲೆ ಎರಡನೇ ಕೃತಿ ಪ್ರಕಟ ಆಗೋದು ಕೂಡ ಒಂದು ಅದ್ಭುತವಾದ ಯಶೋಗಾಥೆ ಅಂತ ಹೇಳ್ಬೋದು. ಅವರನ್ನು ನೇಗಿಲ ಯೋಗಿ ಅಂತಲೇ ಕರೆದಿದ್ದಾರೆ ಎಲ್ಲರೂ. ನೇಗಿಲ ಯೋಗಿ ಅಂದರೆ ಜನಸಾಮಾನ್ಯರ ಜೊತೆಗೆ, ರೈತರ ಜೊತೆಗೆ ಬರೆದಂತಹ ದೊಡ್ಡ ಯೋಗಿ ಅವರು. ಹಾಗಾಗಿ ಅವ್ರಿಗಾಗಿ ಅವ್ರದ್ದೊಂದು ಎರಡನೇ ಪುಸ್ತಕ ಬರ್ತಾ ಇರೋದು ಇದು ಪುರಾಣ ಕತೆ ಅಲ್ಲದೇ ಇದು ಎರಡನೇ ಆವೃತ್ತಿಯಲ್ಲಿ ಮತ್ತೊಂದು ಕತೆ ಬರ್ತಾ ಇದೆ ಅಂದರೆ ಇದು ಸ್ಮರಣೀಯವಾದಂತಹ ಕಾರ್ಯಕ್ರಮ ಆಗ್ತದೆ.
ನೋಡಿದಾಗ ಕೇಳಿದವರು
ದಯವಿಟ್ಟು ಎಲ್ಲರೂ ಬಂದು ಈ ನೇಗಿಲ ಯೋಗಿ ಸಿದ್ದಾಪುರ ಹಿರೇಮಠದ
ಬರ್ತದೆ ಮುಂದೆ ಗೊತ್ತೇ ನೋಡಿದ್ರೆ
ವೀರಯ್ಯ ತಾತನವರ ಕೃತಿಯ ಎರಡನೇ ಕೃತಿ ಅರ್ಪಣೆಗೆ ಎಲ್ಲರೂ ಬರಬೇಕಂತ ಮತ್ತೊಮ್ಮೆ ಮತ್ತೊಮ್ಮೆ ಸ್ವಾಗತಿಸ್ತೇನೆ.
ನಾವು ಎಲೆಕ್ಟ್ರಿಕಲ್ ನೋಡಿದಾಗ ಚೆಕ್ ಮಾಡಿದ್ರೆ ಇಲ್ಲ ಅಂತ.
ನೇಗಿಲಯೋಗಿ ಸಿದ್ದಾಪುರ ಹಿರೇಮಠದ ಪರಮ ಪೂಜ್ಯ ಶ್ರೀ ವೀರಪ್ಪಯ್ಯ ತಾತನವರ ಚರಿತಾಮೃತದ ಎರಡನೇ ಆವೃತ್ತಿ ಲೋಕಾರ್ಪಣೆ ಒಂದು ಅದ್ಧೂರಿಯಾಗಿ ನಡೆಯುತ್ತಿದೆ. ಈ ಎರಡನೇ ಆವೃತ್ತಿಯಾಗಿ ಹೊರಹೊಮ್ಮಿದ್ದು ತಾತನವರ ಒಂದು ಭಕ್ತಿ, ಆ ಭಕ್ತಿಗೆ ಇರುವಂಥ ಭಕ್ತರು, ಆಮೇಲೆ ತಾತನವರ ಪವಾಡ ಅತಿ ಅದ್ಭುತವಾಗಿ ಚಿತ್ರಿಸಿ ನಮ್ಮ SP Patil sir ಅವರು ಎರಡನೇ ಆವೃತ್ತಿಯನ್ನು ಹೊರತರುತ್ತಿದ್ದಾರೆ. ಇದಕ್ಕೆ ತಾತನವರ ಭಕ್ತರು ಎಲ್ಲಿದ್ದರೂ ಈ ಆವೃತ್ತಿ ಉದ್ಘಾಟನೆಗೆ ಬರಬೇಕಾಗಿ ಪ್ರತಿಯೊಬ್ಬ ಭಕ್ತರಲ್ಲಿಯೂ ನಾನು ವಿನಂತಿಪೂರ್ವಕವಾಗಿ ಕೇಳಿಕೊಳ್ಳುತ್ತೇನೆ. ಈ ತಾತನವರನ್ನು ನಾವು ನೋಡಿದ್ದಿಲ್ಲ, ಆದರೆ ತಾತನವರ ಹೆಸರು ಕೇಳೀವಿ. ಭಕ್ತರು ಹೇಳಿರೋ ಒಂದು ಪವಾಡಗಳನ್ನು ಕೇಳಿ ನಮಗೆ ಎಷ್ಟೋ ಥರ ಎಷ್ಟೋ ಜನ ರೋಮಾಂಚನವಾಗಿದೆ. ಒಂದು ಸರಿ ತಾತನವರು ಊರಿಂದ ಯಾವುದೋ ಒಂದು ಹುಡುಗಿ ಬೆಂಗಳೂರಲ್ಲಿ ದುಡಿಯೋಕೆ ಹೋಗಿದ್ಲಂತೆ. ಆ ಹುಡುಗಿ ಸಣ್ಣವಳು, ಅವಳಿಗೆ ದಾರಿ ಗೊತ್ತಿಲ್ಲ. ಮನೆಯಿಂದ ಹೊರಗಡೆ ಹಾಗೆ ಆಟಾಡ್ಕೊಂತ ಬಂದು ಎಷ್ಟೋ ದೂರ ಹೋಗಿಲ್ಲ. ಬೆಂಗಳೂರಲ್ಲಿ ಮನೆ ಸೇರ್ಬೇಕಂದ್ರೆ ಭಾಳ ಕಷ್ಟ. ಅಂಥದ್ರಲ್ಲಿ ಈಗ ಆ ಹುಡುಗಿಗೆ ಯಾವುದೇ ಥರದ್ದು ಗೊತ್ತಾಗದೆ ವೀರಪ್ಪಯ್ಯ ತಾತವ್ರನ್ನ ನೆನೆಸ್ಕೊಂಡ್ರಂತೆ. ತಾತ, ನನಗೆ ನೀನೇ ದಾರಿ ತೋರಿಸ್ಬೇಕು, ನಮ್ಮ ಮನೆಗೆ ಹೆಂಗೆ ಹೋಗ್ಬೇಕು ಗೊತ್ತಿಲ್ಲ, ನೀನೇ ಕಾಪಾಡ್ಬೇಕಂತ ಆ ಹುಡುಗಿ ಒಂದು ಕ್ಷಣ ನೆನೆಸ್ಕೊಂಡಾಗ ಯಾವುದೋ ರೂಪದಲ್ಲಿ ತಾತವ್ರು ಬಂದು, ಬಾ ತಂಗಿ, ಆ ದಾರಿ ಅಲ್ಲ, ಮನೆಗೆ ಬಿಟ್ಟು ಬರ್ತೀನಿ ಅಂತೇಳಿ ಕರ್ಕೊಂಡೋಗಿ ಮನೆಗೆ ಬಿಟ್ರಂತೆ. ಈ ತಾತವ್ರು ಮನೆಗೆ ಕರ್ಕೊಂಬಂದ್ರ ಅಂತ ಅವ್ರ ಮನೆಯವ್ರಿಗೆ ಹೋಗಿ ತಿಳಿಸೋದ್ರಾಗ ತಾತ ಅಲ್ಲಿ ಇದ್ದಿಲ್ಲಂತೆ. ಇದು ಪ್ರತ್ಯಕ್ಷವಾಗಿ ನಡೆದಂಥ ಒಂದು ಪವಾಡ ಅಂತ ಭಕ್ತರು ಹೇಳಿದ್ದನ್ನು ನಾನು ಕೇಳಿಸ್ಕೊಂಡಿದ್ದೀನಿ. ಇದು ಸತ್ಯ ಅಂತ ಎಲ್ಲರಿಗೂ ಗೊತ್ತು. ಅದಕ್ಕೆ ಇಂಥ ಪವಾಡ ಪುರುಷರ ಒಂದು ಲೋಕಾರ್ಪಣೆಗೊಳ್ತಿರುವ ಆವೃತ್ತಿಗೆ ಎಲ್ಲ ಭಕ್ತರು ಬಂದು ಅವರ ಆಶೀರ್ವಾದ ಪಡ್ಕೊಳ್ಬೇಕಾಗಿ, ಅವರ ಲೋಕಾರ್ಪಣೆ ಯಶಸ್ವಿಗೊಳಿಸಬೇಕಾಗಿ.